ಗೈಸ್, ಮನೆಯ ಜೋಡಿಗಳಿಗೆ ಬಿಗ್ ಬಾಸ್ ಕಡೆಯಿಂದ ಎರಡನೇ ಟಾಸ್ಕ್ ಕೂಡ ಕೊಟ್ಟಿದ್ದಾರೆ. ಹೌದು ಗೈಸ್, ಈ ಒಂದು ಎರಡನೇ ಟಾಸ್ಕ್ನಲ್ಲಿ ಯಾರ್ಯಾರೆಲ್ಲ ಆಡ್ತಾ ಇದ್ದಾರೆ ಮತ್ತು ಈ ಒಂದು ಆಟ ಯಾವ ರೀತಿ ಆಡೋದು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಗಾರ್ಡನ್ ಏರಿಯಾದಲ್ಲಿ ಒಂದು ಪಿಲ್ಲರ್ನ ನಿಲ್ಲಿಸಿದ್ದಾರೆ. ಈ ಒಂದು ಪಿಲ್ಲರ್ನ ಮೇಲೆ ಕೆಲವೊಂದು ರಿಂಗುಗಳನ್ನ ಇಟ್ಟಿದ್ದಾರೆ. ಈ ಒಂದು ರಿಂಗ್ಗಳಲ್ಲಿ ಮನೆ ಮಂದಿ ಜೋಡಿಗಳೇನಿದ್ದಾರೆ ಅಂದರೆ ಅಭಿ ಮತ್ತು ಚೈತ್ರನ ಈಗ ಜೋಡಿ ಮಾಡಿದ್ದಾರೆ. ನಂತರ ಗಿಲ್ಲಿ ಮತ್ತು ಕಾವ್ಯ, ರಾಶಿಕಾ ಮತ್ತು ಸೂರಜ್, ರಘು ಮತ್ತು ಅಶ್ವಿನಿ, ಮಾಳು ಮತ್ತು ರಕ್ಷಿತಾ, ಈ ಜೋಡಿಗಳೇನಿದ್ದಾವೆ ಇವರು ಬಾಯ್ಸ್ ಒಂದು ಸರಿ ಮತ್ತು ಗರ್ಲ್ಸ್ ಒಂದು ಸರಿ, ಅಂದರೆ ಇಬ್ಬರು ಕೂಡ ಒಟ್ಟಿಗೆ ಈ ಒಂದು ಟಾಸ್ಕ್ನ ಆಡೋಗಿಲ್ಲ, ಸಪ್ರೇಟ್ ಸಪ್ರೇಟ್ ಇವರು ಗ್ರೂಪ್ನ ಮಾಡ್ಕೊಂಡು ಆಡಬೇಕಾಗಿದೆ. ಹೌದು ಗೈಸ್, ಈ ಒಂದು ಟಾಸ್ಕಿಂದ ಹೊರ ಇರುವಂಥ ಧ್ರುವಂತ್ ಏನಿದ್ದಾರೆ ಆ ಒಂದು ಪಿಲ್ಲರ್ ಮೇಕೆ ಎತ್ತಿ ಆ ಒಂದು ರಿಂಗ್ಗಳೇನಿದ್ದಾವೆ ಬಿಗ್ ಬಾಸ್ ಹೇಳಿದಾಗ ಆ ಒಂದು ರಿಂಗ್ಗಳನ್ನ ಎಸಿತಾ ಇರಬೇಕು. ಸೊ ಈ ಒಂದು ಎಸಿಬೇಕಿದ್ರೆ ಮನೆಯ ಮಂದಿ ಅಂದರೆ ಬಾಯ್ಸ್ ಮತ್ತು ಗರ್ಲ್ಸ್ ಏನು ಬೇರೆ ಬೇರೆ ಆ ಒಂದು ಗುಂಪುಗಳನ್ನ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಎರಡು ರೌಂಡ್ಗಳು ನಡೆಯುತ್ತೆ. ಮೊದಲನೇ ರೌಂಡ್ನಲ್ಲಿ ಗರ್ಲ್ಸ್ ಏನಿದ್ದಾರೆ ಅವರು ಯಾರು ಎಷ್ಟು ರಿಂಗ್ನ ಕಲೆಕ್ಟ್ ಮಾಡ್ತಾರೆ ಮತ್ತು ಬಾಯ್ಸ್ ಮತ್ತು ಗರ್ಲ್ಸಿಂದ ಯಾರು ಜಾಸ್ತಿ ರಿಂಗ್ಗಳನ್ನ ಕಲೆಕ್ಟ್ ಮಾಡ್ತಾರೆ ಅವರು ಈ ಒಂದು ಟಾಸ್ಕ್ನಲ್ಲಿ ಗೆಲ್ತಾರೆ ಅಂತ ಬಿಗ್ ಬಾಸ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಹೌದು ಗೈಸ್, ಯಾರು ಎಷ್ಟು ರಿಂಗ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಅಂತ ಮೊದಲು ನಾನು ನಿಮಗೆ ಹೇಳ್ತೀನಿ. ಹುಡುಗಿಯರು ಅಂದರೆ ಹುಡುಗಿಯರ ಗುಂಪೇನಿದೆ ಅದರಲ್ಲಿ ಚೈತ್ರರವರು ಮೊದಲನೇ ರೌಂಡಲ್ಲಿ ಮೂರು, ಎರಡನೇ ರೌಂಡಲ್ಲಿ ನಾಲ್ಕು ರಿಂಗ್ನ ಕಲೆಕ್ಟ್ ಮಾಡ್ತಾರೆ. ಕಾವ್ಯರವರು ಮೊದಲನೇ ರೌಂಡಲ್ಲಿ ಐದು, ಎರಡನೇ ರೌಂಡಲ್ಲಿ ಆರನ್ನ ಕಲೆಕ್ಟ್ ಮಾಡ್ತಾರೆ. ನಂತರ ರಾಶಿಕಾ ಏನಿದ್ದಾರೆ ಅವರು ಮೊದಲನೇ ರೌಂಡಲ್ಲಿ ಒಂಬತ್ತು, ಎರಡನೇ ರೌಂಡಲ್ಲಿ ಹನ್ನೆರಡು. ನಂತರ ಅಶ್ವಿನಿ ಏನಿದ್ದಾರೆ ಅವರು ಮೊದಲನೇ ರೌಂಡಲ್ಲಿ ಆರು, ಎರಡನೇ ರೌಂಡಲ್ಲಿ ಐದು. ನಂತರ ರಕ್ಷಿತಾ ಏನಿದ್ದಾರೆ ಅವರು ಮೊದಲನೇ ರೌಂಡಲ್ಲಿ ಐದು, ಎರಡನೇ ರೌಂಡಲ್ಲಿ ಸೊನ್ನೆ. ಈ ರೀತಿ ರಿಂಗ್ಗಳನ್ನ ಕಲೆಕ್ಟ್ ಮಾಡ್ತಾರೆ. ನಂತರ ಎರಡನೇ ರೌಂಡು ಅಂದರೆ ಬಾಯ್ಸ್ ರೌಂಡ್ ಏನು ಬರುತ್ತೆ ಅದರಲ್ಲಿ ಮೊದಲನೇ ರೌಂಡ್ನಲ್ಲಿ ಅಭಿ ಏನಿದ್ದಾರೆ ಅವರು ಫಸ್ಟ್ ರೌಂಡ್ ಎಂಟು ರಿಂಗು, ಸೆಕೆಂಡ್ ರೌಂಡ್ ಏಳು ರಿಂಗು. ನಂತರ ಗಿಲ್ಲಿ ಫಸ್ಟ್ ರೌಂಡ್ ಐದು ರಿಂಗು, ಸೆಕೆಂಡ್ ರೌಂಡ್ ನಾಲ್ಕು ರಿಂಗು. ನಂತರ ಸೂರಜ್ first round zero, second round ಏಳು ರಿಂಗು. ನಂತರ ರಘು ಏನಿದ್ದಾರೆ ಅವರು ಫಸ್ಟ್ ರೌಂಡ್ ಎಂಟು, ಸೆಕೆಂಡ್ ರೌಂಡ್ ಹದಿಮೂರು. ನಂತರ ಮಾಳು ಏನಿದ್ದಾರೆ ಅವರು ಫಸ್ಟ್ ರೌಂಡ್ ಐದು, ಸೆಕೆಂಡ್ ರೌಂಡ್ ಮೂರು. ಟೋಟಲ್ ಆಗಿ ಅಭಿ ಮತ್ತು ಚೈತ್ರ ಇಪ್ಪತ್ತೆರಡು ರಿಂಗ್ನ ಕಲೆಕ್ಟ್ ಮಾಡ್ತಾರೆ. ಗಿಲ್ಲಿ ಮತ್ತು ಕಾವ್ಯ ಇಪ್ಪತ್ತು ರಿಂಗ್ನ ಕಲೆಕ್ಟ್ ಮಾಡ್ತಾರೆ. ರಾಶಿಕಾ ಮತ್ತು ಸೂರಜ್ ಇಪ್ಪತ್ತೆಂಟು ರಿಂಗು, ರಘು ಮತ್ತು ಅಶ್ವಿನಿ ಮೂವತ್ತೆರಡು ರಿಂಗು, ಮಾಳು ಮತ್ತು ರಕ್ಷಿತಾ ಟೋಟಲ್ ಹದಿಮೂರು ರಿಂಗು. ಈ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಮತ್ತು ರಘುರವರು ಗೆಲ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಟಾಸ್ಕ್ನಲ್ಲಿ ಗೆದ್ದು ಈ ಒಂದು ಟಾಸ್ಕಿಂದ ಹೊರ್ಗಡೆ ಯಾರು ಉಳ್ಕೋಬೇಕು ಅಂತ ಅವರು ಡಿಸೈಡ್ ಮಾಡಬೇಕಾಗಿರುತ್ತೆ. ಹೌದು ಗೈಸ್, ಅದು ನನ್ನ ಪ್ರಕಾರ ಯಾರು ಹೊರ್ಗಡೆ ಅವ್ರನ್ನ ಇಟ್ಟಿದ್ದಾರೆ ಅಂತ ಅಂದರೆ ರಾಶಿಕಾ ಮತ್ತು ಸೂರಜ್ನ ಹೊರ್ಗಡೆ ಇಟ್ಟಿರುವಂಥ ಚಾನ್ಸಸ್ ತುಂಬಾ ಇದೆ. ಏಕೆಂದರೆ ಅವರು ಮುಂದಿನ ಒಂದು ಟಾಸ್ಕ್ ಒಳಗೆ ಇವ್ರಿಗೆ ಒಂದು ರೀತಿ ಸ್ಟ್ರಾಂಗ್ ಕಂಟೆಂಡರ್ ಆಗ್ತಾರೆ ಅಂತ ಹೊರ್ಗಡೆ ಇಟ್ಟಿರೋ ಚಾನ್ಸಸ್ ತುಂಬಾ ಇದೆ. ಆದ್ದರಿಂದ ಇವ್ರನ್ನ ಹೊರ್ಗಡೆ ಇಟ್ಟಿರ್ಬೋದು. ಗಿಲ್ಲಿ ಏನಿದ್ದಾರೆ ಅವರು ಕೂಡ ಆದಷ್ಟು ಅವ್ರ ಕೈಲಿ ಆದಷ್ಟು ಇಪ್ಪತ್ತು ರಿಂಗ್ನ ಕಲೆಕ್ಟ್ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡ್ಬೋದಿತ್ತು, ಸ್ವಲ್ಪ ಅವರೇ ಅಂದರೆ ಫಿಸಿಕಲಿ ಫಿಟ್ ಇಲ್ದಿರೋದ್ರಿಂದ ಇಬ್ಬರು ಕೂಡ ಆ ಒಂದು ರಿಂಗ್ನ ಕಲೆಕ್ಟ್ ಮಾಡೋಕ್ಕಾಗಿಲ್ಲ. ಇದು ಫಿಸಿಕಲ್ ಟಾಸ್ಕ್ ಆಗಿರೋದ್ರಿಂದ.
ಈ ರೀತಿ ಈ ಒಂದು ಟಾಸ್ಕ್ ನಡೆದಿದೆ. ಈ ಒಂದು ಟಾಸ್ಕ್ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡಿದ್ರೆ ಟಿ ವಿಲಿ ನೋಡಿ ಅಂತಲೇ ನಾನು ನಿಮಗೆ ತಿಳಿಸೋದು. ಓಕೆ ಗೈಸ್, ಇದೇ ರೀತಿ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ನಾನು ನಿಮ್ಮ ಹತ್ರ ಜಾಸ್ತಿ ಏನು ದುಡ್ಡು ಗಿಡ್ಡು ಏನೂ ಕೇಳೋದಿಲ್ಲ. ಲೈಕು, ಸಬ್ಸ್ಕ್ರೈಬು, ನಿಮ್ಮ ಫ್ರೆಂಡ್ಸು ಬಿಗ್ ಬಾಸ್ ಲವರ್ ಆಗಿದೆ, ನಮ್ಮ ಚಾನಲ್ನ ಅವ್ರಿಗೆ ಶೇರ್ ಮಾಡಿ. ಎಲ್ಲ ಒಂದು ಅಪ್ಡೇಟ್ನು ಕೂಡ ಮುಂಚೆನೇ ಹೇಳ್ತೀವಿ ಅಂತ ಹೇಳಿ ನೀವು ಕೂಡ ನಮ್ಮ ಚಾನಲ್ನ ಸಜೆಷನ್ ಮಾಡಿ ಅನ್ನೋದಷ್ಟೇ ನಾನು ನಿಮ್ಮನ್ನ ಕೇಳೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.